ಬೆಂಗಳೂರಿನ ಜ್ಞಾನಜ್ಯೋತಿ ಸಭಾಂಗಣದಲ್ಲಿಂದು ಬೆಂಗಳೂರು ನಗರ ವಿಶ್ವವಿದ್ಯಾಲಯದ 4ನೇ ಘಟಿಕೋತ್ಸವ ಸಮಾರಂಭ ನಡೆಯಿತು. ವಿವಿಧ ವಿಷಯಗಳಲ್ಲಿ ಅತ್ಯುನ್ನತ RANK ಪಡೆದ ವಿದ್ಯಾರ್ಥಿಗಳಿಗೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಚಿನ್ನದ ಪದಕ ವಿತರಿಸಿದರು. ಪಾಟ್ನಾ ಹೈಕೋರ್ಟ್ನ ನ್ಯಾಯಾಧೀಶರಾದ ನ್ಯಾಯಮೂರ್ತಿ ಪಿಬಿ ಭಜಂತ್ರಿ, ವಿಶ್ವವಿದ್ಯಾಲಯದ ಹಂಗಾಮಿ ಕುಲಪತಿ ಕೆಆರ್ ಜಲಜಾ ಮತ್ತಿತರರು ಉಪಸ್ಥಿತರಿದ್ದರು.
ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಪದಕ ಮತ್ತು ನಗದು ಬಹುಮಾನ. ಬಹುಮಾನ. ಮಾಸ್ಟರ್.
ಬಳಿಕ ರಾಜ್ಯಪಾಲರು, ವಿದ್ಯಾವಂತ ಯುವಕರಿಂದ ದೇಶ ಪ್ರಗತಿ ಸಾಧಿಸುತ್ತದೆ, ಶಿಕ್ಷಣವು ಉದ್ಯೋಗದ ಜೊತೆಗೆ ನೈತಿಕತೆ, ಸಹಾನುಭೂತಿ ಮತ್ತು ಸಾಮಾಜಿಕ ಜವಾಬ್ದಾರಿಯನ್ನು ನೀಡುತ್ತದೆ. ವಿದ್ಯಾವಂತ ಯುವಕರಿಂದ ಸಮಾಜದಲ್ಲಿ ಸಕಾರಾತ್ಮಕ ಬದಲಾವಣೆ ತರಬಹುದು ಎಂದು ಹೇಳಿದರು. ಪ್ರಾಚೀನ ಕಾಲದಿಂದಲೂ ಭಾರತವು ಬೌದ್ಧಿಕ ಶ್ರೀಮಂತ ರಾಷ್ಟ್ರವಾಗಿದೆ. ಭಾರತೀಯರು ಎಲ್ಲ ಕ್ಷೇತ್ರಗಳಲ್ಲಿ ಅನುಪಮ ಜ್ಞಾನ ಹೊಂದಿದ್ದಾರೆ. 2047ರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿಸಿ ಮಾಡುವ ಸಂಕಲ್ಪ ಸಾಕಾರಗೊಳಿಸಲು ಯುವ ಜನತೆ ಕೈಜೋಡಿಸಬೇಕು ಎಂದರು. Sir M Visvesvaraya, Sir CV Raman, C Rajagopalachari, Kuvempu, Tinam Srikantaiah ಅವರಂತಹ ಸಾಧಕರನ್ನು ನೀಡಿರುವ ಬೆಂಗಳೂರು ವಿಶ್ವವಿದ್ಯಾಲಯ ಶಿಕ್ಷಣ ಕ್ಷೇತ್ರ ಮಾತ್ರವಲ್ಲದೆ ಸಾಮಾಜಿಕ ವಲಯದ ಸುಧಾರಣೆಗೆ ಪ್ರಮುಖ ಕೊಡುಗೆ ನೀಡಿದೆ ಎಂದು ಹೇಳಿದರು.
इन देशों ने अपनी मातृभाषा में अध्ययन करके विकसित राष्ट्रों की श्रेणी में अग्रणी स्थान प्राप्त किया है। हम भी अपनी क्षेत्रीय भाषाओं को महत्व देकर फिर से विश्वगुरु बन सकते हैं। इस दिशा में कार्य करते हुए भारत सरकार ने नई शिक्षा लागू की है, जिसमें भारतीय भाषा और मातृभाषा को शिक्षा का प्रमुख माध्यम बनाने पर विशेष जोर दिया है, जिसका उद्देश्य शिक्षा को अधिक समावेशी, प्रभावी और व्यावहारिक बनाना है।
ದೂರದರ್ಶನದೊಂದಿಗೆ ಚಿನ್ನದ ಪದಕ ವಿಜೇತ ವಿದ್ಯಾರ್ಥಿನಿ ಅನುಷಾ ರಸಾಯನಶಾಸ್ತ್ರ ವಿಭಾಗದಲ್ಲಿ ಮೊದಲ RANK ಪಡೆದಿದ್ದು ಚಿನ್ನದ ಪದಕ ಸಿಕ್ಕಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು.
ಆ್ಯಂಡ್ ನಮ್ಮ ಟೀಚರ್ಸ್ ಎಲ್ಲ ತುಂಬ ಸಪೋರ್ಟಿವ್ ಆಗಿದ್ರು. ಲ್ಯಾಬ್ಸ್ ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು. Especially V Gayathri ma'am and Pandurangappa sir and PRC ma'am. Thank you for everyone.
ಮತ್ತೋರ್ವ ವಿದ್ಯಾರ್ಥಿ ಮನನ್ ಜೈನ್ ಬಿಬಿಎ ವಿಷಯದಲ್ಲಿ ಚಿನ್ನದ ಪದಕ ಸಿಕ್ಕಿರುವುದು ಮರೆಯಲಾರದಂತಹ ಕ್ಷಣವಾಗಿದೆ. ಪೋಷಕರು ಹಾಗೂ ಅಧ್ಯಾಪಕರ ನೆರವಿನಿಂದ ಈ ಸಾಧನೆ ಮಾಡಲು ಸಾಧ್ಯವಾಯಿತು ಎಂದರು.
Gold medals as well, and I'm the BBA topper as well, first rank holder. So yeah, the event has been memorable for me. I am very proud. My parents are proud of me. Principal is also proud of me.